ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮೊನ್ನೆ ತಾನೇ 3ನೇ ತಾರೀಕು ನಮ್ಮ ತಂದೆಯವರು ತೀರ್ಥಹಳ್ಳಿ ಹುಟ್ಟುಹಬ್ಬ. ಇವತ್ತು ಸಂದರ್ಭದಲ್ಲಿ ಮಾತು ಹೇಳಿದ್ರು. ತಾತ ಅವರು ಇಲ್ಲಿದ್ದು 67ರಲ್ಲಿ ನಮ್ಮ ತಂದೆಯವರು ಇಲ್ಲಿ ವಾಸ ಆಗಿ ಸೊ ಅವತ್ತಿಂದ ಚಿಕ್ಕಬಳ್ಳಾಪುರ ಜನತೆ, ಡಿಸ್ಟ್ರಿಕ್ಟ್ ಇತ್ತು, ಕೋಲಾರ ಡಿಸ್ಟ್ರಿಕ್ಟ್ ಇತ್ತು. ಅವತ್ತಿಂದ ಜನ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ, ರಾಜಕೀಯ ಇರ್ಲಿ ಇಲ್ಲದೇ ಇರ್ಲಿ, ಪ್ರೀತಿ ವಿಶ್ವಾಸದಿಂದ ಇವತ್ತವರೆಗೂ ನಡ್ಕೊಂಡು ಬಂದಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲಾ ರೀತಿಯಲ್ಲೂ ನಮ್ಗೆ ಪ್ರತಿಯೊಂದರಲ್ಲೂ ಸಪೋರ್ಟ್ ಆಗಿ ನಿಂತು ನಮ್ಮನ್ನ ಆಶೀರ್ವಾದ ಮಾಡಿಕೊಂಡು ಇವತ್ತವರೆಗೂ ನಮ್ಮನ್ನ ಎಲ್ಲಾ ರೀತಿಯಲ್ಲೂ ಬೆಳೆಸ್ಕೊಂಡು ಬಂದಿದ್ದಾರೆ. ಅದು ಆ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ಆ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಸೊ 1ನೇ ತಾರೀಕು, 3ನೇ ತಾರೀಕು ಇದು ಊರ್ ಹಬ್ಬ ಇದ್ದಂಗೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಗೆಟ್ ಟುಗೆದರ್, ಹೊಸ ವರ್ಷಕ್ಕೆ ಒಂದು ಗೆಟ್ ಟುಗೆದರ್ ತರ ಎಲ್ಲಾರು ಸೇರ್ತೀವಿ ಊರಲ್ಲಿ. ಪ್ರತಿಯೊಬ್ರು ಖುಷಿ ಖುಷಿಯಾಗಿ ಒಬ್ರನ್ನೊಬ್ರು ಮಾತಾಡ್ಸ್ಕೊಂಡು ಒಂದು ಗೆಟ್ ಟುಗೆದರ್ ಸಮಾರಂಭ ನಡೀತದೆ. ಇದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಮುಂದೆಗೂ ಸದಾ ಕಾಲ ನಾವಿರೋ ತನಕ ಇದು ನಡೀತದೆ, ನಾವು ನಡ್ಸ್ಕೊಂಡು ಹೋಗ್ತೀವಿ.
ಸರ್, ಈಗ ನಿಮ್ಮ ಹುಟ್ಟುಹಬ್ಬಕ್ಕೆ
ಇದು ಹೊಸದಾಗಿ ನಾವು ಮಾಡ್ತಾ ಇಲ್ಲ. ಎಲ್ಲಾ ಕಡೆ ಕೋಲಾರಲ್ಲಿ ನಮ್ಮ ದೇವರಾಜ್ ಮೆಡಿಕಲ್ ಕಾಲೇಜಲ್ಲೂ ದಿನನಿತ್ಯ ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇದೀವಿ. ದೊಡ್ಡಬಳ್ಳಾಪುರಲ್ಲೂ ಊಟದ ವ್ಯವಸ್ಥೆ ಮಾಡ್ತಾ ಇದೀವಿ. ನಮ್ಮ ಶಿರಡಿ ಸಾಯಿ ದೇವಸ್ಥಾನದಲ್ಲೂ ಊಟದ ವ್ಯವಸ್ಥೆ ಮಾಡ್ತಾ ಇದೀವಿ. ನೀವು ಊಟದ ವ್ಯವಸ್ಥೆ ಅನ್ನೋದು ಒಂದು ರೀತಿಯಿಂದ ಕೊಡೋದು, ಇನ್ನು ಬೇರೆ ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗದಿರುವಂತ ಒಂದು ವ್ಯವಸ್ಥೆ ಇದು. ಅನ್ನದಾನ ತುಂಬಾ ಶ್ರೇಷ್ಠವಾದ ದಾನ ಅಂತ. ಅದೇ ರೀತಿ ನಾವು ನಡ್ಕೊಂಡು, ಅದು ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಲ್ಲಾರು ಒಂದು ಸಂಬಂಧಿಕರಿದ್ದಂಗೆ, ನಮ್ಮ ಸ್ನೇಹಿತರು, ಸಂಬಂಧಿಕರು, ವಿಶ್ವಾಸಿ, ಸದಾಕಾಲ ವಿಶ್ವಾಸದಲ್ಲಿರೋರು. ಇದು ನಾವು ಒಂದು ಚಿಕ್ಕ ರೀತಿಯಲ್ಲಿ ಅವ್ರಿಗೆ ಒಂದು ಅರ್ಪಣೆ ಮಾಡ್ಕೊಂಡಂಗೆ ಎಲ್ಲಾರ್ಗು ಪ್ರೀತಿಯಿಂದ ಊಟ ಹಾಕಿ ಅವ್ರ ಆಶೀರ್ವಾದ ಪಡೆಯುವ ಒಂದು ಸಂದರ್ಭ ಇದು. ಸೊ ಅದು ನಿರಂತರವಾಗಿ ನಡೀತಾ.